ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿ ವಿಜಯಪುರ ನಗರದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ಹಾಗೂ ಶಾಸಕ ವಿಠಲ್ ಕಟಕದೊಂಡ ಅವರಿಗೆ ಗ್ರಾಮಸ್ಥರು, ಸ್ಥಳೀಯರು ಮನವಿ ಮಾಡಿದರು. ಹಮಾಲರ್ ಕಾಲೋನಿ, ಸಂಗಮೇಶ್ ಕಾಲೋನಿ, ಯೋಗಾಪುರ ಕಾಲೋನಿ ಸೇರಿದಂತೆ ಸುತ್ತಮುತ್ತಲಿನ ಕಡೆಯ ಏರಿಯಾದಲ್ಲಿ ರಸ್ತೆ ಅಭಿವೃದ್ಧಿ, ಒಳಚರಂಡಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದರು. ಅಲ್ಲದೆ ಮಳೆ ಬಂದರೆ ಸ್ಥಳೀಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಅದಕ್ಕಾಗಿ ರಸ್ತೆ ಒಳಚರಂಡಿ ನಿರ್ಮಾಣ ಮಾಡಬೇಕು ಅಂತ ಆಗ್ರಹಿಸಿದರು.
ನಮ್ಮ ಹೆಸರು ಸಾಹೇಬ್ ಶೇಖ್, ಜನವಾದಿ ಮಹಿಳಾ ಸಂಘ ಅಧ್ಯಕ್ಷ. ನಾವು ಎಂ ಪಿ ಸಾಹೇಬ್ರಿಗೆ ಲೆಟರ್ ಕೊಟ್ಟೇವ್ರಿ, ಈಗ ಎರಡ್ ಮೂರ್ ಸಲ ಕೊಟ್ಟೇವ್ರಿ. ರೈಲ್ವೆದವ್ರಿಗ್ನು ಕೊಟ್ಟೇವ್ರಿ ಅಂಡರ್ ಗ್ರೌಂಡ್ ಸಲ್ಯಾಕ. ನಮ್ಗ್ ಬಾಳ ತೊಂದ್ರೆ ಐತ್ರಿ. ಸ್ಕೂಲ್ ಮಕ್ಕಳು, ಮುದುಕರು, ಕುಂಟ್ರು, ಕುಡ್ರು ಬಾಳ ಜನ ಅದಾರ್ರಿ. ನಮ್ಗ್ ಬಾಳ ತ್ರಾಸ ಆಗ್ಲಕತ್ತದ. ಅದಕ್ಕ ಅಂಡರ್ ಗ್ರೌಂಡ್ ಸಲ್ಯಾಕ ನಾವ್ ಮಿನಿಸ್ಟರ್ ಅವ್ರಿಗ್ನು ಕೊಟ್ಟೇವ್ರಿ, ಎಂ ಪಿ ಅವ್ರಿಗ್ ಕೊಟ್ಟೇವ್ರಿ, ಎಮ್ ಎಲ್ ಎ ಅವ್ರಿಗ್ನು ಕೊಡಾಕತ್ತೇವ್ರಿ. ನಮ್ಗ್ ದಾರಿದು ಏನ್ರಿ ಸ್ವಲ್ಪ ಅನುಕೂಲ ಮಾಡ್ಬೇಕು, ಅಂಡರ್ ಗ್ರೌಂಡ್ ಬೇಕಂತೇಳಿ, ಇಲ್ಲಂದ್ರ ಉಗ್ರ ಹೋರಾಟ ಮಾಡ್ಬೇಕಂತೇಳಿ ಕಳಕಳಿಲಿಂದ ಕೇಳ್ಕೊತೇವ್ರಿ ನಾವು. ಸಾಹೇಬ್ ಬಿ ಶೇಖ್.
ನಾವು ರೇಷ್ಮೆ ಕಾಲನಿ, ತಾಜುದ್ದೀನ್ ಕಾಲನಿ ಮತ್ತು ಸ್ಟೇಟ್ ಬ್ಯಾಂಕ್ ಕಾಲನಿ ಇಂದ ನಾವು ಬಂದು ಇಲ್ಲಿ ಜಿಗಜಿಣಗಿ ಸಾಹೇಬರಿಗೆ ಒಂದು ಲೆಟರ್ ಕೊಟ್ಟಿವು. ನಮಗಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಹಾದಿ ಇಲ್ಲ. ಯಾಕಂದ್ರೆ ನಾವು ಹೋಗ್ಬೇಕು, ರೈಲ್ವೆ ರೈಲ್ವೆ ಬ್ರಿಡ್ಜ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಹತ್ತಾರ. ಈಗ ನಮಗ್ ಹೋಗ್ಬೇಕು, ನಾವು ಆ ಬ್ರಿಡ್ಜ್ ಇಂದ ಹೋಗ್ಬೇಕು ಸಿಂದಗಿ ನಾಕದಿಂದ. ಇಲ್ಲಿಕಂದ್ರೆ ಈ ಸೋಲಾಪುರದಿಂದ ರೋಡಿಂದ ಹೋಗ್ಬೇಕು. ಹಿಂಗಾಗಿ ನಮ್ಗ ಮಕ್ಕಳಿಗೆ ಹೋಗುದು ಬರುದು ಬಹಳ ತ್ರಾಸ ಆಗ್ಲಿಕ್ಕತ್ತದೆ. ಇದ್ರ ಸಂಬಂಧ ನಾವು ಮನವಿ ಪತ್ರ ಜಿಗಜಿಣಗಿ ಜಿಗಜಿಣಗಿ ಸಾಹೇಬರಿಗೆ ಕೊಟ್ಟಿರು, ಅವ್ರು ಸ್ವೀಕಾರ ಮಾಡಿದ್ದಾರೆ. ಅವ್ರು ಹೇಳಿದ್ರು, ಆ ನಂತರ ನಾ ಭೇಟಿಯಾಗಿ ನೀವು ಮಾಡ್ತೀನಿ ನೋಡೋಣ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ ನಂತರ ನಾವು ಇಲ್ಲಿ ಕಟಕದೊಂಡ ಸ ಕಟಕದೊಂಡ ಇಲ್ಲಿ ಬಂದ್ ಕೇಸಿ ಇಲ್ಲಿ ಒಂದು ಲೆಟರ್ ಕೊಡ್ಲಿಕ್ಕೆ ಹತ್ತೀವಿ.
ಕಟಕ್ದೊಂದು
ಅದ್ರ ಸಂಬಂಧ ನಮ್ಗೆ ಬಹಳ ತ್ರಾಸ ಐತಿ. ಇಲ್ಲಿ ಹೋಗುದು ಬರುದು ಎಲ್ಲ ರೋಡ್ ಬ್ಲಾಕ್ ಆಗ್ಬಿಟ್ಟೈತಿ. ಆಮೇಲೆ ಮಕ್ಕಳಿಗೂನು ಬಹಳ ತ್ರಾಸ ಐತಿ. ಆಮೇಲೆ ರೈಲ್ವೆ ಬ್ರಿಡ್ಜ್ ಏನೈತಿ ಹಂಗ್ ಹಾ ನಮ್ಗೆ ಏನ್ರ ಮಾಡಿ ಒಂದ್ ಅಂಡರ್ ಗ್ರೌಂಡ್ ಪಾಸ್ ಮಾಡ್ಬೇಕು, ಇಲ್ಲಿಕಂದ್ರೆ ಅಲ್ಲಿ ರೈಲ್ವೆ ಕ್ವಾರ್ಟರ್ಸ್ ಮಗ್ಗದಂಗ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದು ರೋಡ್ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಅಂಗವಿಕಲರು ಅದಾರ,
ಮೂರ್ ಜನ ಲಕ್ಷಾಂಗಟ್ಲೆ ಇದಾರೆ. ಯಾಕಂದ್ರೆ ಹಮಾಲಿ ಕಾಲನಿಯವ್ರು ಬರ್ಬೇಕಾದ್ರೆ ಅವ್ರಿಗೂ ಪ್ರಾಬ್ಲಮ್. ಮೂರ್ ನಾಲ್ಕು ಕಾಲನಿ ಅದಾವ್ರ ಅಲ್ಲಿ, ಮೂರ್ ನಾಲ್ಕು ಕಾಲನಿ ಅದಾವ. ಆ ಕಾಲನಿಗೆ ಬರೋರು ಹೋಗ್ರು ಬಹಳ ತ್ರಾಸ ಐತಿ. ಅದ್ರ ಸಂಬಂಧ ನಾವು ಎಲ್ಲಾರು ಜೋಹರೆ ಎಲ್ಲಾ ಕಾಲನಿಯವ್ರು ಬಂದ್ ಕೇಸಿ ಇಲ್ಲಿ ಲೆಟರ್ ಕೊಟ್ಟು ನಾವು ಮುಂದಿನ ಆಸ್ವಾದನ ಕೊಡ್ಬೇಕಂತ ನಿಮ್ಮಲ್ಲಿ ಪಠಾಣ್ ಅಂತ ಹೇಳಿದ್ರು.
ವಯಸ್ಸಾದವ್ರು ಅದಾರ, ಅಂಗವಿಕಲ ಅದಾರ.
ಜಿಗಜಿಣಗಿ ಸಾಹೇಬರು ಹಾಗೂ ಕಟಕನ ಎಂ ಎಲ್ ಎ ಆದಂತ ಕಟಕದೊಂಡ ಸಾಹೇಬರಿಗೆ ಈ ಮನವಿ ಪತ್ರ ಕೊಟ್ಟಿದ್ದೆವು. ಏಜಾದ ವಯಸ್ಸಾದ ವಯಸ್ಕರು ಹಾಗೂ ಶಾಲೆಯ ಮಕ್ಕಳು ಕಲಿಯುವ ಹೋಗುವ ಸಲುವಾಗಿ ಅಂಡರ್ಗ್ರೌಂಡ್ ಟ್ರ್ಯಾಕ್ ಅಥವಾ
ರಿಟೈರ್ಮೆಂಟ್.
ಟ್ರೈನಿಂದ ಟ್ರೈನಿಂದ ಇಳಿದು ಹೋಗು ಬರೋ ಸಲಾಗ ಪ- ಹಮಾಲ್ ಕಾಲನಿ, ಯೋಗಾಪುರ, ತಾಜುದ್ದೀನ್ ಕಾಲನಿ, ರೇಷ್ಮೆ colony, Nagesh colony, state bank colony, ಎಲ್ಲ ಕಾಲನಿಯಿಂದ ಒಂದು ಲಕ್ಷ ಎರಡು ಲಕ್ಷ ಜನಸಂಖ್ಯೆ ಐತಿ. ಆ ಜನಸಂಖ್ಯೆ ಹೋಗು ಬರೋದು ಹಿರಿಯರು, ಶಾಲೆ ಮಕ್ಕಳು. ಮತ್ತೆ ಈ ಆಲ್ರೆಡಿ ಮೊದಲ ಒಂದು ರೋಡ್ ಇತ್ತಲ್ಲಿ, ಆ ರೋಡ್ ಬಂದ್ ಮಾಡ್ಯಾರ. ಅದ್ರ ಸಲುವಾಗಿ ಮನವಿ ಮಾಡ್ತೇವೆ, ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇವೆ. ತಾವು ಎಲ್ಲರೂ ಕೂಡಿ ಒಂದು ನಾವು ಸಾರ್ವಜನಿಕರ ವತಿಯಿಂದ ತ- ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ರೈಲ್ವೆದವರಿಗೂ ಕೊಟ್ಟಿರ್ತೇವೆ. ಅಂಡರ್ಗ್ರೌಂಡ್ ಪಾರ್ಕರ್ ಮಾಡು, ಒಂದು ರೋ- ಮ್ಯಾಗ ಹೋಗಕ್ಕೆ ಬರಕ್ಕೆ ಒಂದು ದಾರಿ ಎರಡು ಮಾಡಿ ಕೊಡೋಕ್ಕಾಗಿ ತಮ್ಮಲ್ಲಿ ವಿನಯದಿಂದ ಕ- ಕೇಳ್ಕೊಳ್ತೇವೆ. ನಾವು already M P, M L A ಮತ್ತು ಸದಸ್ಯರಿಗೆ ಎಲ್ಲರಿಗೂ, ರೈಲ್ವೆ ಆಫೀಸರ್ಗೆ ರೈಲ್ವೆ ಆಫೀಸರ್ಗೆ ಆಲ್ರೆಡಿ ನಾವು ಮನವಿ ಪತ್ರ ಕೊಟ್ಟಿದ್ದೆವು. ಇನ್ನುವರೆಗೆ ನಮ್ಮದು ಯಾವುದೋ ಸಾರ್ವಜನಿಕ ಕೆಲಸ ಮಾಡೋಲ್ಲ. ಮತ್ತೆ ತಮ್ಮಲ್ಲಿ ಇದೆ ಇಲ್ಲ ಅಂದ್ರೆ ನಾವು ಎಲ್ಲ ಸಾರ್ವಜನಿಕರು ಕೂಡಿ, ಎಲ್ಲ ಕಾಲನಿಯವರು ಕೂಡಿ ಒಂದು ಸ್ಥಾಯಿಕ ಉಗ್ರ ಹೋರಾಟವನ್ನು ಕೈಗೊಳ್ಳುತ್ತೇವೆ. V B Hiremath.
Under ground ಬೇಕು, ದಾರಿನೂ ಬೇಕು ರೀ. ಮತ್ತ ಅಂಗವಿಕಲ ಅದಾರ, ವಯಸ್ಸಾದವ್ರ ಅದಾರ, ಪ್ರಾಬ್ಲಮ್ ಆಗಾಕತ್ತದ್ರಿ. ಹಾ ಇದನ್ನ ಹೈವೇ ರೋಡ್ ಅದ, ಲಾರಿ ಅದ ಅಡ್ಡಾಡ್ತಾವ. ಮಕ್ಳು ಹೆಂಗ್ ಅಡ್ಡಾಡ್ಬೇಕ್ರಿ? ಸ್ಕೂಲಿಗೆ ಹೋಗೋರು ಮಾಡೋರು, ಸಣ್ಣ ಸಣ್ಣ ಮಗ್ ಬಾಳ ಟೆನ್ಷನ್ ಆಗೈತ್ರಿ ಆ ಕಡೆ.
ಎಷ್ಟು ವರ್ಷದಿಂದ ಇರ್ತಿದ್ರಿ ನೀವು ಅಲ್ಲಿ?
ಅದು ನಾವು ಮೂವತ್ ವರ್ಷ ಆಯ್ತ್ರಿ ಇರಾಕತ್ತು, ಇನ್ನು ತಕ ಏನೂ ಆಗಿಲ್ರಿ.
ಐವತ್ ವರ್ಷ
ಎಮ್ ಎಲ್ ಎ ಯಾರು ಬರ್ತಾರೆ?
ಯಾರು ಬಂದಿಲ್ಲ.
ಯಾರು ಇದನ್ ಮಾಡಿಲ್ರಿ. ಕಟಕ್ ದುಂಡವ್ರು ಬರ್ತಾರ್ರಿ.
ತಮ್ಮ ಹೆಸರು?
ಮಧುಮತಿ ಕರಜ್ಗಾರ್.
ನೋಡ್ರಿ, ರೈಲ್ವೆ ಸ್ಟೇಷನ್ ಲಿಂದ ಎಲ್ಲಾರು ಬಂದಿದ್ದೇವಿ. ಎಲ್ಲಾರು ಹೆಣ್ಮಕ್ಳು ಕೂಡಿ ಎಲ್ಲಾರು ಬಂದಿದ್ದೇವಿ. ಹೆಣ್ ಮತ್ತೆ ಇದು ತಾಜುದ್ದೀನ್ ಕಾಲನಿ, ರೇಷ್ಮಿ ಕಾಲನಿ, ಸ್ಟೇಷನ್, ಮತ್ತೆ ಟೆಸ್ಟ್ ಏನ್ರಿ ಸ್ಟೇಟ್ ಬ್ಯಾಂಕ್ ಕಾಲನಿ, ಹಾ ಎಲ್ಲಾರು ನಮ್ಗ್ ಹಾದಿ ಸಂಬಂಧ, ಹಮಲ್ ಕಾಲನಿ ಎಲ್ಲಾ ಹಾದಿ ಸಂಬಂಧ ಬಂದಿದ್ದೇವ್ರಿ. ಅದ್ರ ಸಂಬಂಧ ನಮಗ್ ದಾರಿನೇ ಇಲ್ರಿ. ಬ್ರಿಡ್ಜ್ ಬಂದ್ ಮಾಡ್ಯಾರ, ದ- ರ- ರಸ್ತೆನು ಬಂದ್ ಮಾಡ್ಯಾರ. ಮಕ್ಳಿಗ್ ಹೋಗಾಕ ತ್ರಾಸ, ಲಾರಿ ಬರ್ತಾವು, ಮತ್ ವಯಸ್ಸಾದವ್ರ ಅದಾರ, ಹಾ ಅಂಗವಿಕಲರ ಅದಾರಿ.
ಅಂಗವಿಕಲ ಅದಾರ.
ಹೆಂಗ್ ದಾಟ್ಬೇಕು ಹೆಂಗಿಲ್ಲ, ನಿಮಗ್ ಮನ್ವಿ ಮಾಡ್ಕೊಂಡ್ ನಾವ್ ಕಟಕ್ ದೊಂಡವ್ರ ಕಡೆ ಬಂದಿದ್ದೇವ್ರಿ. ಮತ್ ಇನ್ನೊಬ್ರು ಯಾರು ಇವ್ರು? ಜಿಗಜಿಣಗಿ ಸಾಹೇಬ್ರು ಕೂಡ ಅಲ್ಲಿ ಅಲ್ಲೇನೆ ಭೇಟಿ.
ಮೊದಲ ಅವ್ರಿಗೆ ಕೊಟ್ಟೇವ್ ಅಂತ ಹೇಳಿ.
ಹಾ, ಮೊದಲ್ ಅವ್ರಿಗ್ ಕೊಟ್ಟಿವಿ, ಲೆಟರ್ನು ಕೊಟ್ಟೇವ್ರಿ, ಅದು ಇದು ಮಾಡಾಕು ಬಂದೇವ್ರಿ.
ಮಿನಿಸ್ಟರ್ಗನು ಇದು ಮಾಡಿ.
ನಮ್ ಲಕ್ಷ್ಮೀ ರಟ್ಟಿಗೇರಿ ಮಠ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.